Hold me close till I get up. Time is barely on our side.
Hi everyone, welcome back to my channel. ಹೇಗಿದ್ರಿ? ನಾನು ಆರಾಮಿದ್ದೀನಿ ಫ್ರೆಂಡ್ಸ್, ನೀವು ಆರಾಮಿದ್ದೀರಿ ಅಂತ ಹೇಳಿ ನಾನು ಅನ್ಕೊತೀನಿ ರೀ. ಇವತ್ತಿನ ಬ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು daily routine ಸಿಗುತ್ತೆ. ಮತ್ತು ನಾನು ಇವತ್ತು ಲೆಮನ್ ರೈಸ್ ಮತ್ತು ಲಂಚ್ನಲ್ಲಿ ಇದು egg masala ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬರ್ರಿ ನೋಡ್ಕೊಂಬರೋಣ ಇವತ್ತು ಏನೇನಿದೆ. ಮತ್ತು ashfak naseem family vlogsಗೆ ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮತ್ತು ಹೊಸದಾಗಿದ್ರನ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಚಾನಲ್ಗೆ ಶೇರ್ ಮಾಡಿರಿ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಜೊತೆ. ನೋಡಿರಿ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಮಕ್ಕಳಿಗೆ ಸ್ಕೂಲ್ ಬಿಡೋಕೆ ಹೋಗ್ತಾಯಿದ್ದೀನಿ. ಇವತ್ತು ನಾನೇ ಹೋಗ್ತಾಯಿದ್ದೀನಿ. ಬಿಟ್ಟು ಬಂದು ನಿಮಗೆ ಎಲ್ಲರಿಗೂ ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ಒಮಾನು ರೆಡಿ ಆಗ್ಯಾನ, ನಾನು ಒಮಾನ ಈಗೆಲ್ಲ ಹೊಂಟಿ ನೋಡಿರಿ. ವೇಟ್ ಮಾಡಕತ್ತೀವಿ ರೀ, ಬಂದರೆ ಹೋಗೋದ್ರಿ. ಈಗ ನೋಡ್ರಿ ಅಂಗಡಿಗೆ ಹೋಗ್ತೀನಿ ಸ್ವಲ್ಪ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಮಕ್ಕಳಿಗೆ ಸ್ಕೂಲ್ ಬಿಟ್ಟು ಬಂದೀನಿ ರೀ. ಈಗ ನಾನು ಇದು ಲೆಮನ್ ರೈಸ್ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಕುಕ್ಕಿಂಗ್ ಆಯಿಲ್ 2 ಚಮಚ ಹಾಕೀನಿ. ಇದಕ್ಕೆ ನಾನು ಪೀನಟ್ಸ್ ಹಾಕ್ಕೊಂಡಿನಿ ರೀ 1-2 ಚಮಚ. ಈಗ ಸಾಸ್ವೆ ಮತ್ತು ಜೀರಿಗೆ ಅರ್ಧ ಅರ್ಧ ಟೀ ಸ್ಪೂನ್ ಹಾಕಿ ನೋಡಿರಿ ಫ್ರೆಂಡ್ಸ್. ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಇದು ಸೂಪರ್ ಟೇಸ್ಟ್ ಆಗುತ್ತೆ ರೀ ಇದು. ನಾನು ರಾತ್ರಿಗೆ ರೈಸ್ ಉಳ್ದಿತ್ತಲ್ಲ, ಹಾಗಾಗಿ ಈಗ ಸುಮ್ಮನೆ ಏನು ಮಾಡಬೇಕು, ಫ್ರಿಜ್ಜಲ್ಲಿಟ್ಟರೆ ಎಲ್ಲ ಒಂಥರ ಆಗ್ಬಿಡ್ತ್ರಿ. ಹಾಗಾಗಿ ನಾನೇನು ಫ್ರೆಶ್ ಆಗಿ ಇದು ರೈಸ್ ಮಾಡಿಲ್ಲ, ನೈಟ್ ಮಾಡಿದ್ದೇ ಇತ್ತು. ಹಾಗಾಗಿ ನಾನು ಅದೇ ಇವತ್ತು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ ಒಂದು 3-4, ಮತ್ತು ಇದು ಕರಿಬೇವು ಹಾಕ್ಕೊಂಡಿದ್ರಿ. ಇದು ಆನಿಯನ್ ಕಟ್ ಮಾಡಿ ಹಾಕ್ಕೊಂಡಿನಿ, ಒಂದು 2 ತೊಗೊಂಡಿನಿ. ಇದು ಟೊಮ್ಯಾಟೊ 2 ತೊಗೊಂಡೀನಿ ರೀ. ಈಗ ನೋಡಿರಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋದು ಮಸ್ತ್. ಇದು ಒಂದು 2 ನಿಮಿಷ ಕುಕ್ ಮಾಡೋದು ನೋಡಿರಿ ಫ್ರೆಂಡ್ಸ್ ಇದಕ್ಕೆ. ಈಗ ನಾನು ಅರಿಶಿನ ಪೌಡ್ರ್ ಹಾಕ್ಕೊಂಡಿನಿ ಅರ್ಧ ಟೀ ಸ್ಪೂನ್, ಮತ್ತು ಟೇಸ್ಟಿಗೆ ಅಕಾರ್ಡಿಂಗ್ ನೀವು ಉಪ್ಪು ಹಾಕೋರಿ ರುಚಿಗೆ ತಕ್ಕಷ್ಟು. ಈಗ ನಾನು ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ನಾನು ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ನೀವು ಬಿಸಿ ಬಿಸಿ ರೈಸ್ ಮಾಡಿನ ಈ ಥರ ನೀವು ಮಾಡ್ಬೋದು ರೀ, ಅದರಿಂದ ಮಸ್ತ್ ಆಗುತ್ತೆ. ನೀವು ಇದೇ ಥರ ಮಾಡ್ತೀರಿ ಅಂಥೇಳಿ ನಾನು ಅನ್ಕೊತೀನಿ ರೀ. ನೋಡಿರಿ ಫ್ರೆಂಡ್ಸ್, ನಾನು ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಟೊಮ್ಯಾಟೊ ಇದು ಟೆಕ್ಸ್ಚರ್ ಮಸ್ತ್ ಇದು ಮಿಕ್ಸ್ ಮಾಡ್ಬೇಕು ರೀ. ಎಲ್ಲ ಟೊಮ್ಯಾಟೊದು ಎಲ್ಲ ಮ್ಯಾಶ್ ಮಾಡ್ಬೇಕು. ಮ್ಯಾಶ್ ಮಾಡಿದ್ರೆ ಅವಾಗೇ ಮಸ್ತ್ ಟೇಸ್ಟ್ ಆಗುತ್ತೆ ರೀ ಇದು. ನೋಡಿರಿ ಫ್ರೆಂಡ್ಸ್, ಈ ಥರ ಎಲ್ಲ ಮ್ಯಾಶ್ ಮಾಡ್ಕೊಂಬಿಡ್ಬೇಕು. ಈ ಥರ ಮಾಡಿಲ್ಲ ಅಂದರೆ ಮಕ್ಳು ಏನು ಮಾಡ್ತಾರೆ, ರೈಸ್ ತಿನ್ನುವಾಗ ಎಲ್ಲ ತೆಗೆದು ತೆಗೆದು ತಿಂತಾರೆ ರೀ. ಹಾಗಾಗಿ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ಎಲ್ಲ ಕರೆಕ್ಟಾಗಿ ಇದು ಮ್ಯಾಶ್ ಮಾಡಿಬಿಟ್ರೆ ತೆಗಿಯಂಗಿಲ್ಲ, ಮತ್ತು ಹಾಗೆ ತಿಂದ್ಬಿಡ್ತಾರೆ ರೀ ಅವರೆಲ್ಲ. ನೋಡಿರಿ ಫ್ರೆಂಡ್ಸ್, ಈಗ ನಾನು ರೈಸ್ ಹಾಕ್ಕೊಂಡಿನಿ ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ ರೈಸ್ ನಾನು ಮಾಡಿ ಇದ್ರೊಳಗೆ ಮಿಕ್ಸ್ ಮಾಡಕತ್ತೀನಿ ನೋಡಿರಿ. ನೀವು ನೈಟ್ ರಾತ್ರಿಗೆ ಮಾಡಿದ್ದು ಅನ್ನ ಈ ಥರ ಇದ್ದರೆ ಬೆಳಗ್ಗೆ ಆರಾಮಾಗಿ ಲೆಮನ್ ರೈಸ್ ಮಾಡ್ಕೊರಿ ನೀವು. ನೋಡಿರಿ ಫ್ರೆಂಡ್ಸ್, ಈಗ ನಾನು ಒಂದು ಲಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಇದರಿಂದ ಅಂತೂ ಫುಲ್ ಟೇಸ್ಟಿ ಆಗುತ್ತೆ. ಹಾಗಾಗಿ ನಾನು ಲೆಮನ್ ರೈಸ್ ಅಂತೇಳಿ ಹೇಳಕತ್ತೀನಿ ಫ್ರೆಂಡ್ಸ್. ನೋಡಿರಿ, ಲೆಮನ್ ರೈಸ್ ನಮ್ಮದು ರೆಡಿ ಆಗಿದೆ. ಈಗ ನಾನು ಇದ್ರ ಮೇಲೆ ಗಾರ್ನಿಷಿಂಗ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಮಸ್ತಾಗಿದೆ. ಈಗ ನಮ್ಮದು ನಾಷ್ಟ ಮಾಡೋದು ನೋಡಿರಿ, ಮೊಸರು ಅನ್ನ ತೊಗೊಂಡೀನಿ. ಬರ್ರಿ ಫ್ರೆಂಡ್ಸ್ ನಾಷ್ಟ ಮಾಡೋಕ್ಕೆ. ಇದೆಲ್ಲ ಆಗಿಂದ ಮತ್ತು ನಾನೀಗ egg masala ರೆಸಿಪಿ ಮಾಡಕತ್ತೀನಿ ರೀ. ಬರ್ರಿ ಫ್ರೆಂಡ್ಸ್ ನೋಡ್ಕೊಂಬರೋಣ. ಈಗ ನಾನು ಕಿಚನ್ಗೆ ಬಂದೀನಿ. ಈಗ egg masala ಮಾಡೋದು ಸ್ಟಾರ್ಟ್ ಮಾಡೋಣ. ಈಗಂತೂ ನಂದು breakfast ಆಯಿತು, ಮತ್ತು ಲಂಚ್ನಲ್ಲಿ ಇದು ಲಂಚ್ಗೆ ಇದು egg masala ಮಾಡ್ತಾಯಿದ್ದೀನಿ, ಮತ್ತು ಪ್ಲೇನ್ ಕುಷ್ಕ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಕುಷ್ಕ ಏನು ಮನೆ ತೋರಿಸ್ತೀನಿ, ಅದೇನು ತೋರ್ಸಂಗಿಲ್ಲ ಇವತ್ತು. ಯಾಕಂದರೆ ಇವತ್ತು ಲಂಚ್ನಲ್ಲಿ ನಾನು egg masala ಮಾಡ್ತಾಯಿದ್ದೀನಿ, ಮತ್ತು ಇದು ಮಾಡ್ತೀನಿ ಫ್ರೆಂಡ್ಸ್. ನಾನು ಈಗ ಕುಷ್ಕ, ಪ್ಲೇನ್ ಕುಷ್ಕ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾವು ಲೆಮನ್ ರೈಸ್ ಮಾಡಿದ್ವಿ, ಮಕ್ಕಳೆಲ್ಲ ನಾವೆಲ್ಲರೂ ಅದು ತಿಂದ್ವಿ. ಈಗ ಲಂಚಿಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೀವು ನೋಡಿರಿ, ಈ ರೆಸಿಪಿ ಇಷ್ಟ ಆದರೆ ನನಗೆ ಕಾಮೆಂಟ್ ಒಳಗೆ ಹೇಳ್ಬೇಕು ರೀ ಫ್ರೆಂಡ್ಸ್. ನೀವು ಹಾಯ್ ಅಂತ ಹೇಳಪ್ಪ ಎಲ್ಲರಿಗೂ. ನೋಡಿರಿ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಮಾಡೋಣ. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು egg masala ಮಾಡೋಕ್ಕೆ ನಾನು ಏನೇನು ತೊಗೊಂಡಿನಿ ನೋಡ್ಕೊಂಬರೋಣ ಬರ್ರಿ. ಈಗ ನೋಡಿರಿ, ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿನಿ, ಮತ್ತು 3-4 ಟೊಮ್ಯಾಟೊ ಆನಿಯನ್ ತೊಗೊಂಡಿನಿ, 2 ಎಗ್ ನೋಡಿರಿ ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿನಿ, ಎಲ್ಲ ಕಟ್ ಮಾಡಿಕೊಂಡು. ಮಸಾಲೆ, ಗರಂ ಮಸಾಲ, ಅರಿಶಿನ ಪೌಡ್ರ್, ಸಾಲ್ಟ್, ಗರಂ ಮಸಾಲ, ಜೀರಾ ಪೌಡ್ರ್ ಇಷ್ಟು ತೊಗೊಂಡಿನಿ ನೋಡಿರಿ. ಕಾಜು ಮಾಡೋಣ ಬರ್ರಿ ಫ್ರೆಂಡ್ಸ್. ಸ್ಟವ್ ಆನ್ ಮಾಡ್ಕೊಂಡಿನಿ, ಪ್ಯಾನ್ ಇಟ್ಟೀನಿ. ಈಗ ಕುಕ್ಕಿಂಗ್ ಆಯಿಲ್ ಹಾಕೋದು ನೋಡಿರಿ 2 ಚಮಚ. ಇದು ಸ್ವಲ್ಪ ಬಿಸಿ ಆಗಲಿ. ನಾನೀಗ ಮಸಾಲೆ ರೆಡಿ ಮಾಡ್ತಾಯಿದ್ದು ನೋಡಿರಿ. ಆನಿಯನ್ ಹಾಕ್ತಾಯಿದ್ದೀನಿ ಮಸಾಲೆಗೆ ಅಂಥೇಳಿ ಒಂದೆರಡು ತೊಗೊಂಡಿನಿ ನೋಡಿರಿ. ಇದಕ್ಕೆ ಸ್ವಲ್ಪ ಕಟ್ ಮಾಡ್ಕೋಬೇಕು. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ, ಒಂದು 3 ಟೊಮೆಟೊ ಹಣ್ಣು ತೊಗೊಂಡಿನಿ ನೋಡಿರಿ ನಾನು ಮಸಾಲೆಗೆ. ಈಗ ಇದ್ರೊಳಗೆ ಕೊತ್ತಂಬರಿ ಹಾಕೋಣ ರೀ. ನೋಡಿರಿ ಫ್ರೆಂಡ್ಸ್, ಭಾಳ ಟೇಸ್ಟ್ ಆಗುತ್ತೆ ರೀ. ನೀವು ಟ್ರೈ ಮಾಡಿರಿ ರೆಸಿಪಿ, ನಿಮಗೆ ಗೊತ್ತಾಗುತ್ತಾ. ನನ್ಗೆ ಫ್ರೆಂಡ್ಸ್ ಎಲ್ಲ ರಿಕ್ವೆಸ್ಟ್ ಮಾಡಕತ್ತಿದ್ರು, ಇದು ಎಗ್ ಕರಿ ತೋರಿಸ್ರಿ ಮತ್ತು ಮ್ಯಾವ್ನೀಸ್ ರೆಸಿಪಿ ತೋರಿಸ್ರಿ ಅಂತ ಹೇಳಿದರು. ಅದನ್ನು ನಾನು ತೋರಿಸ್ತೀನಿ ರೀ. ಈಗ ನೋಡಿರಿ, ನಾನು ಕೊತ್ತಂಬರಿ ಹಾಕ್ಕೊಂಡಿನಿ ಇದ್ರೊಳಗೆ. ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲ ಹಾಕಿನಿ. ಮತ್ತೀಗ ನೆಕ್ಸ್ಟ್ ಹಾಕೋದು ಕಾಜು. ಇದು ಸ್ವಲ್ಪ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ ರೀ. ಫಸ್ಟೇ ನಾನು ರೆಡಿ ಮಾಡಿಕೊಂಡೇ ಇಟ್ಕೊಂಡಿರ್ತೀನಿ ರೀ ಮನ್ಯಾಗ, ಯಾಕಂದರೆ ಒಂದೇ ಸಲ ಆಗಲ್ಲ, ಹಾಗಾಗಿ ರೆಡಿ ಮಾಡ್ತೀನಿ ರೀ. ಈಗ ನೋಡಿರಿ, ಫೈನ್ ಪೇಸ್ಟ್ ಮಾಡಿಬಿಡೋಣ ರೀ.
ಈಗ ನೋಡಿ ಫ್ರೆಂಡ್, ಫೈನ್ ಪೇಸ್ಟ್ ಆಗಿತ್ತು. ಈಗ ನಾನು ಪ್ಯಾನ್ ಇಟ್ಟೀನಿ, ಎಲ್ಲ ಎಲ್ಲ ಬಿಸಿ ಆಗಿತ್ತು ಆಯಿಲು. ಈಗ ಮಸಾಲೆ ಎಲ್ಲ ಹಾಕ್ಕೊಂಬಿಡೋದು ನೋಡಿರಿ. ಧನಿಯಾ ಮಸಾಲ, ಇದು ಅರಿಶಿನ ಪೌಡ್ರು, ಉಪ್ಪು, ಜೀರಾ ಪೌಡ್ರು, ಗರಂ ಮಸಾಲ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರಿ. ಫ್ಲೇಮ್ ನಾನು ಸ್ವಲ್ಪ ಲೋ ಇಟ್ಟೀನಿ ರೀ, ಯಾಕಂದರೆ ಮಸಾಲೆ ಎಲ್ಲ ಸುಟ್ಟು ಬಿಡುತ್ತೆ ರೀ. ಹಾಗಾಗಿ ನಾನು ಫ್ಲೇವರನ್ನು ಹೋಗಿಡ್ತಾರೆ. ಲೋ ಫ್ಲೇಮ್ನಲ್ಲಿ ಇದು ಕುಕ್ ಮಾಡೋದು ನೋಡಿರಿ. ಈಗ ನಾನು ಇದಕ್ಕೆ ಕೊತ್ತಂಬರಿ ಹಾಕ್ತೀನಿ ರೀ, ಸ್ವಲ್ಪ ಫ್ಲೇವರ್ ಮಸ್ತ್ ಬರುತ್ತೆ ರೀ ಇದು. ಈ ಥರ ನೀವು ಹಾಕಿದರೆ ಸೇಮ್ ನೀವು ಹೋಟೆಲ್ನಾಗ ಯಾವ ಥರ ಮಾಡ್ತಾರಲ್ರಿ egg masala, ಅದೇ ಥರ ಆಗುತ್ತೆ ನೋಡಿರಿ. ಈ ಥರ ನೀವು ಮಾಡಿರಿ, ಮಾಡಿ ನೋಡಿರಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತಾ. ಮಾಡಿ ನೋಡಿರಿ ಮತ್ತು ತಿನ್ನಿರಿ, ಗೊತ್ತಾಗುತ್ತಾ. ಈಗ ನೋಡಿರಿ, ನಾನು egg masala ಎಲ್ಲ ಇದು ರುಬ್ಕೊಂಡಿದ್ದೆ, ಇದ್ರೊಳಗೆ ಹಾಕೀನಿ ನೋಡಿರಿ ಫ್ರೆಂಡ್ಸ್. ಈಗ ನಾನು ಭಾಳ ಟೇಸ್ಟ್ ಆಗುತ್ತೆ ರೀ, ಟ್ರೈ ಮಾಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ನಾನೆಲ್ಲ ಮಿಕ್ಸ್ ಮಾಡಕತ್ತೀನಿ ನೋಡಿರಿ. ಲೋ ಫ್ಲೇಮಲ್ಲಿ ನಾವು ಮಿಕ್ಸ್ ಮಾಡೋದ್ರಿ. ಇದು ಮಾಡಿದರೆ ಮಸ್ತ್ ಆಯಿಲ್ ಬಿಟ್ಕೊಂಡ್ಬಿಡುತ್ತಾ, ಟೇಸ್ಟ್ ಆಗುತ್ತೆ. ನಾವು ಕಡಿಮೆ ಆಯಿಲ್ ಹಾಕಿದ್ರನ ಈ ಥರ ನೀವು ಮಸ್ತಾಗಿ ಮಾಡ್ಕೊಬೋದು ರೀ ಆರಾಮಾಗಿ egg masala. ಈಗ ನೋಡಿರಿ, ಎಲ್ಲ ನಾನು ಮಿಕ್ಸ್ ಮಾಡ್ಕೊಂಡೀನಿ. ಎಷ್ಟು ಎಲ್ಲ ಮಸಾಲೆದು ಫ್ಲೇವರ್ ಹೋಗಿ ಮಸ್ತ್ ಆಗುತ್ತೆ ರೀ, ಸೂಪರ್ ಟೇಸ್ಟಿ ಆಗುತ್ತೆ. ಈಗ ನಾನು ಕೊತ್ತಂಬರಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಿಕ್ಸಿಗೆ ಹಾಕ್ಕೊಂಡಿದ್ದು ಅದೇ ಹಾಕಾಕ್ತೀನಿ ನೋಡಿರಿ. ನಾನು ಮೊದಲೇ ತೋರಿಸೀನಿ ಈ ರೆಸಿಪಿ, ಅದೇ ನಾನು ಹಾಕ್ತಾಯಿದ್ದೀನಿ ರೀ. ಈಗ ಮೊಸರು ಹಾಕೋದ್ರಿ ನೋಡಿರಿ ಫ್ರೆಂಡ್ಸ್, ಈ ಥರ ಮೊಸರು ಹಾಕ್ತೀನಿ. ಮೊಸರಿಂದ ಭಾಳ ಟೇಸ್ಟ್ ಆಗುತ್ತೆ ರೀ. ಇದೇ ಥರ ನೀವು ಮಾಡಿರಿ, ಸೂಪರ್ ಟೇಸ್ಟ್ ಆಗುತ್ತೆ ರೀ. ಪರಾಠ ಜೊತೆ ರೊಟ್ಟಿ, ರೈಸ್ ತಿನ್ಬೋದು ರೀ ಅದ್ರೊಳಗೆ ನೀವು, ಚಪಾತಿ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ನಾನು ಮಿಕ್ಸ್ ಮಾಡ್ಕೊಂಡೀನಿ. ಈಗ ಒಂದು 2 ನಿಮಿಷ ಕುಕ್ ಮಾಡೋದ್ರಿ ಇದಕ್ಕೆ. ಮಸಾಲೆ ನೋಡಿರಿ ಈಗ ರೆಡಿಯಾಗಿದೆ. ಯಾವ ಥರ ರೆಡಿಯಾಗಿದೆ ನೀವು ನೋಡ್ಬೋದು, ಎಷ್ಟು ಮಸ್ತ್ ಕುಕ್ ಆಗೈತೆ ನೋಡಿರಿ. ಈಗ ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ ಇದಕ್ಕೆ. ನೋಡಿರಿ ಆಯಿಲ್ ಎಷ್ಟು ಬಿಟ್ಕೊಂಡೈತೆ ನೋಡಿರಿ, ಎಷ್ಟು ಮಸ್ತ್ ಬಿಟ್ಕೊಂಡೈತೆ ನೋಡಿರಿ, ಸೂಪರಾಗಿ ಬಂದಿತ್ತೆ ಮಸಾಲ. ಈಗ ಇದಕ್ಕೆ ನಾವು ಇದ್ರಾಗ ಎಗ್ ಹಾಕೋದು ನೋಡಿರಿ ಫ್ರೆಂಡ್ಸ್. ಈಗ ಭಾಳ ಟೇಸ್ಟ್ ಆಗುತ್ತೆ ರೀ, ಟ್ರೈ ಮಾಡಿರಿ ನಿಮ್ಗೆ ಇಷ್ಟ ಆದರೆ ರೆಸಿಪಿ. ಈಗ ನೋಡಿರಿ ಎಗ್ ಹಾಕ್ಕೊಂಬಿಡೋಣ ರೀ ಕಟ್ ಮಾಡಿದ್ದು. ನೋಡಿ ಫ್ರೆಂಡ್ಸ್, ನಿಮ್ಗೆ ಸೌಂಡ್ ಬರ್ತಾ ಇರ್ಬೋದು ಹಿಂದೆ, ಹಾಗಾಗಿ ಸ್ವಲ್ಪ ಸಾರಿ ರೀ ಫ್ರೆಂಡ್ಸ್, ಬೇರೆಯವ್ರದ್ದು ಹೊರಗಿಂದ ಸೌಂಡ್ ಸ್ವಲ್ಪ ನಿಮ್ಗೆ ಕೇಳಿಸ್ತಿರ್ಬೋದು. ಈಗ ನೋಡಿರಿ ನಾನು ಎಗ್ ಎಲ್ಲ ಹಾಕ್ಕೊಂಬಿಟ್ಟಿನಿ. ಈಗ ಸೀದಾ ಮಾಡಿ ಹಾಕಬೇಡ್ರಿ, ಉಲ್ಟಾ ಮಾಡಿನ ಹಾಕಿದರೆ ಎಲ್ಲ ಮಸಾಲೆದು ಹತ್ಕೊಂಬಿಡುತ್ತೆ ರೀ ಎಗ್ಗಿಗೆ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಮುಚ್ಚಿ ಒಂದೆರಡು ನಿಮಿಷ ಕುಕ್ ಮಾಡ್ತೀನಿ ರೀ. ಈಗ ನೋಡಿರಿ ಎಲ್ಲ ಕುಕ್ ಆಗೈತಿ, ಎಲ್ಲ ಮಸಾಲೆದು ಇದ್ರೊಳಗೆ ಎಗ್ ಒಳಗೆ ಹೋಗಿರ್ತೈತೆ ರೀ. ಹಾಗಾಗಿ ಸೂಪರ್ ಟೇಸ್ಟ್ ಆಗುತ್ತೆ ರೀ. ಈ ಥರ ನೀವು ಮಾಡಿರಿ, ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಎಲ್ಲ ಪಲ್ಟಿ ಮಾಡ್ತೀನಿ ನೋಡಿರಿ, ಉಲ್ಟಾ ಮಾಡಿಬಿಡ್ತೀನಿ ಎಗ್. ನೋಡಿರಿ ಮಸಾಲೆ ಎಲ್ಲ ಎಗ್ನಾಗ ಹೋಗಿತ್ತು ನೋಡಿರಿ ಒಳಗೆ, ಅವಾಗೆ ಟೇಸ್ಟ್ ಆಗೋದು ರೀ ಅದು egg masala. ನೀವು ಕಟ್ ಮಾಡ್ಲಾರ್ದು ಹಂಗೆ ಹಾಕಿದರೆ ಅದು ಮಸಾಲೆ ಒಟ್ಟ ಒಳಗೆ ಹೋಗೋಗಿಲ್ಲ. ಈಗ ನೋಡಿರಿ ನಾನು ಗಾರ್ನಿಷಿಂಗ್ಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ.
ನೋಡಿರಿ ಫ್ರೆಂಡ್ಸ್, ಈಗ ನಮ್ಮದು egg masala ರೆಸಿಪಿ ರೆಡಿ ಆಗೈತೆ. ಸೂಪರ್ ಟೇಸ್ಟಿ ಆಗೈತೆ ನೋಡಿರಿ. ಟ್ರೈ ಮಾಡಿರಿ, ಇಷ್ಟ ಆದರೆ ಮಾಡಿಕೊಡ್ರಿ, ತಿನ್ಕೊಡ್ರಿ, ನೋಡ್ಕೊಡ್ರಿ ಯಾವ ಥರ ಆಗೈತೆ ಅಂಥೇಳಿ. ಈಗ ನಾವು ಎಲ್ಲ ನಮ್ಮದು ಊಟ ಆಯಿತು. ಈಗ ಮಕ್ಕಳು ನೋಡ್ರಿ ಏನು ಮಾಡಕತ್ತಾರ ನೋಡೋಣ.
ये कलर से छोटे दिख रहे तुझे, बड़े दिख रहे, बड़े छोटे हैं सब।
ನೋಮಾನ್, ಎದಕ್ಕೆ ತೆಗ್ದಿದೆ ಎಲ್ಲ?
ಅರೆ
ಎದಕ್ಕೆ ತೆಗ್ದಿ?
ಸುಮ್ಮನೆ.
ಜಾರು, ಏನು ಮಾಡಕತ್ತೀರಿ ನೀವು?
ನಾ
ಇದು ಕಿಟ್ ಎಲ್ಲ ತೆಗೆದು ತೋರ್ಸಕತ್ತೇನೆ ನೀನು ವ್ಯೂವರ್ಸ್ಗೆ. ಏನೇನಿದೆ ಡೀಟೇಲಾಗಿ ತೋರ್ಸು. ಅದು ಕಿಟ್ ಒಳಗೆ ಏನೇನು ಬಂದಿತ್ತು? ಜಾರು, ನೀ ಈ ಕಡೆ ಬಾ.
ಇದನ್ನಾಗೆ
ಯಾಕೆ ಸ್ವಲ್ಪ ಸಿಟ್ಟಾಗ್ಯಾಳ ಜಾರು, ಎದಕ್ಕೇನ್ರಿ ನೋಡು.
ಎರಡು ಇದು ಬಂದಿರಿ, ಪೆನ್ಸಿಲ್ ಬಾಕ್ಸಸ್, ಎರಡು ಪೆನ್ಸಿಲ್ ಬಾಕ್ಸಸ್ ಬಂದಿರಿ. ಒಂದಿದು ಇರೇಸರ್ ಬಂದಿರಿ. ಇದು ಒಂದು ಇರೇಸರ್, ಇದು ಒಂದು ಡ್ರಾಯಿಂಗ್ ಬುಕ್, ಇದೊಂದು ಡ್ರಾಯಿಂಗ್ ಬುಕ್.
ಡ್ರಾಯಿಂಗ್ ಬುಕ್ ಬಂದೈತೇನೆ ಇದ್ರೊಳಗೆ?
ಹಾಂ ರೀ,
ಹ್ಞೂ, ಯಾರು ಕೊಡ್ಸಿದ್ರು ಕಿಟ್ ಇದು?
ನಂದು.
ಕಿಟ್ ಯಾರು ಕೊಡ್ಸಿದ್ರು? ನಾನೇ.
ಹಾಂ ರೀ, ಒಂದಿದು ಬಿ ಕಲರ್ಸ್ ಪೆನ್ಸಿಲ್, ಇದು ಒಂದು ಶಾರ್ಪ್ನರ್ ಬಂದಿರಿ.
ಅವಾಗ ವಿಶಾಲ್ ಮಾಡಿ ಹೋಗಿದ್ದೇವಲ್ಲ, ಅವಾಗ ಅಲ್ಲಿ ತೊಗೊಂಬಂದಿದ್ದು.
ಒಂದು ಸಣ್ಣ ಪ್ಯಾಕ್ ರೀ ಕಲರ್ಸ್ಗೆ. ಎರಡು ಸ್ಕೇಲ್ ರೀ, ಎರಡು ಸ್ಕೇಲ್. ಇನ್ನ ಏನಿದು ಇದು ಬಂದಿರಿ, ಇದು hex oil pastel colours,
ಇದು ಒಂದು ಬಾಕ್ಸ್ ಬಂದಿದೆ. ಯಾವ್ದಿದು?
hex oil pastel colours.
ಇದು ಎಲ್ಲ ಕಲರ್ಸ್ ಮತ್ತು ಡ್ರಾಯಿಂಗ್ ಬುಕ್ ಬಂದಿದೆ, ಪೆನ್ಸಿಲ್ಸ್ ಇದಾವ, ಮತ್ತು ಕ್ರಿಯಾನ್ಸ್ ಕಲರ್ಸ್ ಇದೆ.
ಇದೊಂದು ಇದು ಯಾವ್ದು ಗ್ರೂಪ್ ಪ್ಲಾಸ್ಟಿಕ್ ಕ್ರೇಯಾನ್ಸ್ ಬಂದಿರಿ. ಇದು 24 ಶೇಡ್ಸ್ ಬಂದಿರಿ ಇನ್ನಾಗಿ.
ಎಷ್ಟಿದಾವ? 24 ಶೇಡ್ಸ್
24 ಶೇಡ್ಸ್
ನೋಡ್ರಿ. ಇದು ಬಾಕ್ಸ್ ಒಳಗೆ ಕ್ರಿಯಾನ್ಸ್ 24 ಇದಾವಂತೆ. ಇಷ್ಟು ಶೇಡ್ಸ್ ಇದಾವ, ಇಷ್ಟು ಕಲರ್ಸ್ ಇದಾವ ಇದ್ರೊಳಗೆ.
ನೋಡ್ರಿ. ಇನ್ನಾಗೆ ಇದೊಂದಿದು
ಡೀಟೇಲಾಗಿ ತೋರಿಸ್ತಾನೆ ನೋಮನ್ ಎಷ್ಟು ಕಲರ್ಸ್ ಬಂದಿದೆ ನೋಡ್ರಿ.
ಇಲ್ಲಿ ನೋಡ್ರಿ, ಇದು
ಸೂಪರ್ ಕಲರ್ಸ್.
ಇನ್ನಾಗೆ 12 ಶೇಡ್ಸ್ ಕಲರ್ ಬಂದಾರಿ ಇನ್ನಾಗೆ. ಎರಡು ಇದು ಏನ್ರಿ ಇದು
ನಿನ್ಗೆ ಯಾವ್ದು ಯೂಸ್ ಆಗ್ತಾವ ಅಷ್ಟೇ ತಕ್ಕೋ.
ಏನೈತಿ ನನ್ಗೆ ಗೊತ್ತಿಲ್ಲ ರೀ.
ಅದ್ರೊಳಗೆ
ಇದು ನೋಡ್ರಿ,
ಇದ್ರೊಳಗೆ ಏನೈತೆ
ಇದು ನೋಡ್ರಿ ಕಲರ್ಸ್ ಐತ್ರಿ, ಕಲರ್ಸ್ ನೋಡ್ರಿ.
ಹಾಗೆ. Beautiful, so beautiful. ಎಷ್ಟು ಕಲರ್ಸ್ ಇದಾವ ನೋಡಿ, ಎರಡೆರಡು ಕಲರ್ ಇದಾವಲ್ಲ.
ನನಗೆ ಎರಡು ಐತ್ರಿ.
ನೋಡ್ರಿ, ಇದು ಕಿಟ್ಟೆ ಬಂದಿದೆ. ತೆಗೆದೆಲ್ಲ ಇಲ್ಲಿ ಇಟ್ಟ ನಾನು ಮನ್. ಇಷ್ಟು ಕಲರ್ಸ್ ಇದಾವ ಇದ್ರೊಳಗಂತೂ, ಫುಲ್ ಸೂಪರ್ ಕಲರ್ಸ್ ಎಲ್ಲ.
ಇದೊಂದು
ಈ ಥರ ಬ್ಯಾಗ್ ಬರುತ್ತೆ, ಅದ್ರೊಳಗೆಲ್ಲ ಇದ್ರೊಳಗೆ ಇತ್ತು ರೀ ಇದು.
ನೋಡ್ರಿ.
ಇದನ್ನು ಬಂದಿದೆ ಏನಪ್ಪಿ ಸ್ಕೆಚ್?
ಇದೆಲ್ಲ ರೀ.
ಬಂದಿಲ್ಲ, ನೀ ಬೇರೆ ಇಟ್ಟೇನ ಅದ್ರೊಳಗೆ?
ಹಾಂ ರೀ.
ನೋಡ್ರಿ, ಕಿಟ್ ಒಳಗೆ ಇಷ್ಟು ಬಂದವ. ಪೆನ್ಸಿಲ್ಸ್ ಅದಾವ ಮತ್ತು
ಎರೇಸರ್ಸ್.
ಎರೇಸರ್ಸ್ ಅಂತೆ, ಮತ್ತು ಇದು ಡ್ರಾಯಿಂಗ್ ಬುಕ್.
Drawing book, ಪೆನ್ಸಿಲ್ ಎರಡು ಬಾಕ್ಸ್ ರೀ. ಇದೊಂದು ಕ್ರೇಯಾನ್ ಕಲರ್ ಪೆನ್ಸಿಲ್ಸ್ ರೀ. ಇನ್ನಾಗ ಎರಡು ಇದು ಸ್ಕೇಲ್ಸ್ ಬಂದ ರೀ. ಇದು 12 ಶೇಡ್ಸ್ ಕಲರ್ ಬಂದ ರೀ.
ನಾ ತಗೊಂಡಾಗ ಬ್ಯಾಡ ಅಂತಂದೆ, ಮೊದಲೇ ಇತ್ತು ಮೊದ್ಲಾಗ. ಮತ್ತು ಅವ್ರ ನಾನಿ ಜೋಡಿ ಹಠ ಮಾಡಿ ಇದು ಕಿಟ್ ತಗೊಂಡ ನೋಮಾನ್. ಬ್ಯಾಡ ಅಂದರೆ ಕೇಳಿಲ್ಲ.
ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ.
ಯೂಸ್ ಆಗ್ತಾವ ತಗೊಂತೀನಿ ಅಂತ ಹೇಳಿ ತಗೊಂಡಾನ. ಇಲ್ಲಿ ಜಾರು ಕುಂತಾಳ. ಯಾಕೆ ಸಿಟ್ಟಾಗಳ ಜಾರು? ಜಾರು, ಏ ಅಪ್ಪಿ, ಯಾಕೆ ಸಿಟ್ಟಾಗಿ? ಹಾಂ.
ನೋಡ್ರಿ ಫ್ರೆಂಡ್ಸ್.
ಆತು ನೋಡ್ರಿ, ಇಷ್ಟೆಲ್ಲ ಆಯಿತು. ಈಗ ನಾನು ಹೋಗ್ತೀನಿ ಕಿಚನ್ಗೆ. ನೋಡೋಣ ಏನು ಮಾಡ್ಬೇಕು ರೆಸಿಪಿ. ಇವತ್ತು ರೆಸಿಪಿ ಆಗುತ್ತಾ, ಶೇರ್ ಮಾಡೋದು ಏನಾಗುತ್ತೆ ನೋಡೋಣ. ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ನೊಮಾನ್, ಏನು ಹೇಳ್ತೀಯಪ್ಪಿ? ಬಾಯ್ ಅಂತ ಹೇಳಿ ವ್ಯೂವರ್ಸ್ಗೆ.
ಬಾಯ್.
ಎಲ್ಲ ಬಾಕ್ಸ್ನಾಗ ಹಾಕಿಟ್ಬಿಡು. ಇವತ್ತಿನ ಬ್ಲಾಗ್ ನೋಡಿದ್ರಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಯ್ತಂದರೆ ನನಗೆ ಕಮೆಂಟ್ ಒಳಗೆ ಹೇಳ್ರಿ, ಮತ್ತು ರೆಸಿಪಿನೂ ಇಷ್ಟ ಆದರೆ ಅದನ್ನು ಹೇಳ್ರಿ ಫ್ರೆಂಡ್ಸ್. ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ, ಹೊಸ ರೆಸಿಪಿ ಜೊತೆ, ಹೊಸ ರುಟೀನ್ ಜೊತೆ ಫ್ರೆಂಡ್ಸ್. ಮತ್ತೆ ಸಿಗೋಣ ರೀ ಒಳ್ಳೆ ಬ್ಲಾಗ್ನಲ್ಲಿ. Bye, take care friends.
I don't wanna waste what's left.